ನಾಳೆ ಭಾರತ್ ಬಂದ್. ಕೇಂದ್ರ ಸರ್ಕಾರದ ಅನೇಕ ನೀತಿಗಳನ್ನ ವಿರೋಧಿಸಿ ಕಾರ್ಮಿಕ ಸಂಘಟನೆಗಳು ನಾಳು ನಾಳೆ ದೇಶವ್ಯಾಪಿ ಮುಷ್ಕರಕ್ಕೆ ಕರೆ ಕೊಟ್ಟಿವೆ. ಹಾಗಾಗಿ ಸ್ವಲ್ಪ ಬ್ಯಾಂಕ್ಗಳ ಕೆಲಸಗಳಲ್ಲಿ ಅಥವಾ ಶಾಲಾ ಕಾಲೇಜುಗಳು, ಸರ್ಕಾರಿ ಬಸ್ ಇರ್ಬೋದು, ಇದ್ರೆಲ್ಲದರಲ್ಲಿ ಸ್ವಲ್ಪ ವ್ಯತ್ಯಯ ಸಾಧ್ಯತೆ ಕಾಣಿಸ್ತಾ ಇದೆ. ಆಸ್ಪತ್ರೆ, ಆಂಬ್ಯುಲೆನ್ಸ್ಗಳು, ತುರ್ತು ಸೇವೆಗಳು ಎಂದಿನಂತೆ ಯಾವುದೇ ಮುಷ್ಕರ ಇದ್ರೂ ಕೂಡ ಲಭ್ಯ ಇರುತ್ತೆ. ವಿಮಾನ ನಿಲ್ದಾಣಗಳು ಕೂಡ ಎಂದಿನಂತೆ ಕಾರ್ಯನಿರ್ವಹಿಸುತ್ತೆ. ಎಟಿಎಂ ಮತ್ತು ಆನ್ಲೈನ್ ಬ್ಯಾಂಕಿಂಗ್ ಕೂಡ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಶಾಲಾ ಕಾಲೇಜುಗಳು ಮತ್ತು ಇತರ ಸಂಘ ಸಂಸ್ಥೆಗಳನ್ನ ಮುಚ್ಚೋ ಬಗ್ಗೆ ಇಲ್ಲಿ ತನಕ ಯಾವುದೇ ರೀತಿಯ ಅಧಿಕೃತವಾದ ಮಾಹಿತಿಗಳು ಬಂದಿಲ್ಲ. ಈಗ ಮುಷ್ಕರಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಸಂಯುಕ್ತ ಕಿಸಾನ್ ಮೋರ್ಚಾ ಎಸ್ ಕೆ ಎಂ ಏನಿದೆ, ಇದು ಸಂಪೂರ್ಣ ಬೆಂಬಲದೊಂದಿಗೆ Indian National Trade Union Congress, All India Trade Union Congress, ಹಾಗೇನೆ ಹಿಂದ್ ಮಜ್ದೂರ್ ಸಭಾ ಸಿಐಟಿಯು, ಹಾಗೇನೆ ಎಐಯುಟಿ ಯುಟಿಸಿ ಮತ್ತು ಟಿಯುಸಿಸಿ ಸೇರಿದಂತೆ ಒಟ್ಟು ಹತ್ತು ಕಾರ್ಮಿಕ ಸಂಘಟನೆಗಳು ಈ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ. ಪ್ರಮುಖವಾಗಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನವೆಂಬರ್ನಲ್ಲಿ ಏನ್ ಕಾರ್ಮಿಕ ಒಟ್ಟು ಸಂಹಿತೆಗಳನ್ನ ಜಾರಿಗೆ ತಂದ್ರಲ್ಲ, ಒಟ್ಟು ನಾಲ್ಕು ಅಂತ ಅಂದ್ಕೊಳ್ತೀನಿ. ಈ ನಾಲ್ಕು ಸಂಹಿತೆಗಳನ್ನ ರದ್ದು ಮಾಡಬೇಕು ಅಂತ ಅಂದಿನಿಂದಲೂ ಕಾರ್ಮಿಕರು, ಕಾರ್ಮಿಕ ಸಂಘಟನೆಗಳು ಹೋರಾಟವನ್ನ ನೀಡ್ತಾನೆ ಬಂದಿದ್ದಾರೆ, ಮಾಡ್ತಾ ಬಂದಿದ್ದಾರೆ. ಆ ಹೋರಾಟದ ಮುಂದುವರೆದ ಭಾಗ ಅದೇ ಆಗಿದೆ, ಮತ್ತೀಗ ಅದೇ ಆಗಿದೆ. ಆ ಕಾರ್ಮಿಕ ಸಂಹಿತೆಗಳು ಕಾರ್ಮಿಕರ ಹಿತಕ್ಕೆ ವಿರುದ್ಧವಾಗಿದೆ. ಅವರ ಮರಣ ಶಾಸನದ ರೀತಿಯಲ್ಲಿ ಈ ಕಾರ್ಮಿಕ ಸಂಹಿತೆಗಳಿದೆ, ಅದನ್ನ ವಾಪಸ್ ಪಡ್ಕೊಳ್ಳಿ ಅನ್ನೋದು ಅವರ ಆಗ್ರಹ ಆಗಿದೆ. ಜೊತೆಗೆ ಬಿತ್ತನೆ ಬೀಜಗಳ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು, ವಿದ್ಯುತ್ ತಿದ್ದುಪಡಿ ಮಸೂದೆ ಮತ್ತು ಪರಮಾಣು ಶಕ್ತಿಯ ಸುಸ್ಥಿರ ಬಳಕೆ ಹಾಗೂ ಪ್ರಗತಿ ನಿಟ್ಟಿನಲ್ಲಿ ಭಾರತ ಪರಿವರ್ತನೆ ಮಸೂದೆ, ಈ ಎಲ್ಲ ಮಸೂದೆಗಳನ್ನ ಹಿಂಪಡಿಬೇಕು. ಇದು ಕಾರ್ಮಿಕರಿಗೆ ತಕ್ಕದಲ್ಲದ ಮತ್ತು ಕಾರ್ಮಿಕರ ಹಿತವನ್ನ ಬಯಸದ ಮಸೂದೆಗಳಿವು, ಕಾರ್ಮಿಕರು ಮತ್ತು ರೈತರಿಗೆ ವಿರುದ್ಧವಾದ ಮಸೂದೆಗಳು. ಹಾಗಾಗಿ ಈ ಮಸೂದೆಗಳನ್ನ ಹಿಂಪಡಿರಿ ಅನ್ನೋ ಆಗ್ರಹದೊಂದಿಗೆ ನಾಳೆ ಭಾರತ್ ಬಂದ್ಗೆ ಆ ಒಂದು ಕರೆಯನ್ನ ಕೊಡ್ಲಾಗಿದೆ. ಇದರ ಜೊತೆಗೆ ಇನ್ನೂ ಕೆಲವು ಅಂಶಗಳಿದೆ. ಏನು ಅಂತಂದ್ರೆ ಮನ್ರೇಗಾ, ಈಗ ಮನ್ರೇಗಾ ರದ್ದು ಮಾಡಿ ವಿಬಿಜಿ ರಾಮ್ಜಿಯನ್ನ ಏನ್ ತಂದಿದ್ದಾರೆ ಅದನ್ನ ಮತ್ತೆ ರದ್ದು ಮಾಡಬೇಕು. ವಿಬಿಜಿ ರಾಮ್ಜಿಯನ್ನ ರದ್ದು ಮಾಡಿ ಮನ್ರೇಗಾವನ್ನ ಮರುಸ್ಥಾಪನೆ ಮಾಡಬೇಕು. ಅದರ ಜೊತೆಯಲ್ಲಿ ಇನ್ನೂ ಪ್ರಮುಖವಾದಂತ ಎರಡ್ ಸಾವಿರದ ಇಪ್ಪತ್ತೈದರ ಭಾರತ ಅಮೆರಿಕ ನಡುವಿನ ಪ್ರಸ್ತಾಪ ಒಪ್ಪಂದ ಏನಿದೆ, ವ್ಯಾಪಾರ ಒಪ್ಪಂದ, ಇಲ್ಲಿ ಯೋಗೇಂದ್ರ ಯಾದವ್ ಅವರು ಮೊನ್ನೆ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡೋ ಸಂದರ್ಭದಲ್ಲಿ ಇದೇ ಮೊದಲ ಬಾರಿಗೆ ಭಾರತ ಅಮೆರಿಕದ ಜೊತೆಗೆ ವ್ಯಾಪಾರ ಒಪ್ಪಂದದಲ್ಲಿ ಕೃಷಿಯನ್ನ ಸೇರಿಸ್ಕೊಂಡಿದೆ, ಇದು ಮಾತ್ರ ಬಹಳ ದೊಡ್ಡ ದುರಂತ ಅಂತ ಅವರು ವಿಶ್ಲೇಷಣೆ ಮಾಡಿದ್ರು. ಕೃಷಿಯನ್ನ ಯಾವ ಸರ್ಕಾರವು, ಯಾವ ಪ್ರಧಾನಮಂತ್ರಿಗಳು ಒಂದು ವ್ಯಾಪಾರ ಒಪ್ಪಂದದ ಭಾಗವಾಗಿ ಸೇರಿಸಿರ್ಲಿಲ್ಲ. ಕೃಷಿಗೆ ಅದರದೇ ಆದ ಪ್ರಾಮುಖ್ಯತೆ ಇದೆ. ಈ ದೇಶದ ಬೆನ್ನೆಲುಬೇ ಕೃಷಿ ಮತ್ತು ಕೃಷಿಕರು. ಹಾಗಿರೋ ಸಂದರ್ಭದಲ್ಲಿ ಅದನ್ನ ವ್ಯಾಪಾರ ಅಂತ ಪರಿಗಣಿಸೋದಕ್ಕಾಗೋದಿಲ್ಲ. ಆದ್ರೆ ಈಗಿನ ಟ್ರೇಡ್ ನಮ್ದು ಒಪ್ಪಂದ ಏನಿದೆ ಭಾರತ ಮತ್ತು ಅಮೆರಿಕದ ನಡುವೆ, ಕೃಷಿಯನ್ನು ಕೂಡ ಅಲ್ಲಿ ಒಪ್ಪಂದದಲ್ಲಿ, ವ್ಯಾಪಾರ ಒಪ್ಪಂದದಲ್ಲಿ ಸೇರಿಸಲಾಗಿದೆ ಅನ್ನೋ ಆರೋಪ ಇದೆ. ಅದಕ್ಕೆ ಸಂಬಂಧಪಟ್ಟಂತೆಯೂ ಸೇರಿಸಿ ಬಂದ್ಗೆ ಕರೆ ಕೊಡಲಾಗಿದೆ. ಹರಿಯಾಣ ಮತ್ತು ಪಂಜಾಬ್ ಈ ಭಾಗದಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ಗೆ ಪ್ರತಿಕ್ರಿಯೆಯನ್ನ ಕೊಡ್ಬೋದು ಅಂತ ಅನ್ಸುತ್ತೆ. ಗೊತ್ತಿಲ್ಲ, ಕಾದ್ ನೋಡ್ಬೇಕು ಯಾವ ರೀತಿಯ ಪ್ರತಿಕ್ರಿಯೆ ವ್ಯಕ್ತ ಆಗತ್ತೆ ಅಂತ. ಆದ್ರೆ ಯಾವುದೇ ಕಚೇರಿಗಳನ್ನ, ಶಾಲಾ ಕಾಲೇಜು ಮುಚ್ಚೋ ಬಗ್ಗೆ ಇಲ್ಲಿ ತನಕ ಮಾಹಿತಿ, ಅಧಿಕೃತವಾದಂತ ಮಾಹಿತಿ ಬಂದಿಲ್ಲ. ಆ ಆದ್ರೆ ಕಾರ್ಮಿಕರು ನಾಳೆ ಕಾರ್ಮಿಕರು ಮತ್ತು ರೈತರು ದೇಶದ ಹಲವೆಡೆಯಿಂದ ನಾಳೆ ಬೀದಿಗಿಳಿಯೋದು ಖಚಿತ ಆಗಿದೆ. ಹಾಗಾಗಿ ಸ್ವಲ್ಪ ಮಟ್ಟಿಗಿನ ತೊಂದರೆ ಅದು ಸಂಚಾರದಲ್ಲಿರ್ಬೋದು ಅಥವಾ ಶಾಲಾ ಕಾಲೇಜು ಬ್ಯಾಂಕಿಂಗ್ ನಲ್ಲಿ ವ್ಯತ್ಯಯ ಉಂಟಾಗ್ಬೋದು, ಆ ಸಮಸ್ಯೆ ಆಗ್ಬೋದು. ಆದ್ರೆ ತುರ್ತು ಸೇವೆಗಳಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗೋದಿಲ್ಲ.